ದೇವಮಾನವರ ಜೊತೆ ವಾಗ್ವಾದ ನಡೆಯುತ್ತೆ, ಹೌದು ನಡೀತಾ ಇದೆ. ಕಾಮಕ್ರೋಧ ಹೆಚ್ಚುತ್ತಾ ಹೋಗುತ್ತೆ, ನಡೀತಾ ಇದೆ ಅದನ್ನು ಕೂಡ. ಮನಸ್ಸು ಚಂಚಲವಾಗುತ್ತೆ, ಅದು ಕೂಡ ಆಗಿದೆ. ದುಡ್ಡು ಮತ್ತೆ ಅಧಿಕಾರದ ಮದ ಹೆಚ್ಚುತ್ತೆ, ಅದು ಕೂಡ ಆಗ್ತಾ ಇದೆ. ಕರ್ಮದ ಫಲಗಳು ಮುಪ್ಪಿನಲ್ಲಿ ಕಾಡುತ್ತೆ, ಹೌದು ಇದೆಲ್ಲ ಆಗ್ತಾ ಇದೆ. ಇನ್ನು ದೇವರ ಹುಡುಕಾಟ ಶುರುವಾಗುತ್ತೆ, ಅದು ಕೂಡ ಈಗ ಜನ ಮಾಡ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ಕಾಲಜ್ಞಾನದ ಕ್ರೋಢೀಕರಣದ ಸೆಂಟೆನ್ಸ್ಗಳು ಅಂತಾನೆ ಇಟ್ಕೊಳ್ಳಿ. ಇಂಥ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ತುಂಬಾ ಜನಕ್ಕೆ ಒಳ್ಳೇದು ಅನ್ಸಿರೋ ವಿಷಯಗಳನ್ನ ಕೆಲವೊಬ್ರು ಕಂಟಿನ್ಯೂ ಮಾಡಿ ಸರ್ ಅಂತ ಹೇಳಿದ್ದಾರೆ. ನನಗೆ ಸಿಕ್ಕಿರುವಂಥ ವಿಷಯಗಳನ್ನ ನಾನು ಕಂಟಿನ್ಯೂ ಮಾಡಿ ತಿಳಿಸೋ ಕೆಲಸ ಮಾಡ್ತಾನೆ ಇರ್ತೀನಿ. ತಿಳ್ಕೊಳ್ಳೋರು ತಿಳ್ಕೊಬೋದು, ಬದಲಾಗೋರು ಬದಲಾಗ್ಬೋದು. ರೀಸೆಂಟ್ ಆಗು ಎಷ್ಟೋ ವಿಷಯಗಳನ್ನ ತಿಳಿಸಿದ್ದೀನಿ. ಇನ್ನ ಮುಂದಕ್ಕೆ ಇವತ್ತಿನ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ಮೇನ್ ಇವತ್ತಿನ ವಿಷಯಗಳು ಬಂದು ದೇವಮಾನವರ ಜೊತೆ ವಾಗ್ವಾದ ನಡೆಯುತ್ತೆ ಅಂತ ಒಂದು ಪಾಯಿಂಟ್ ಹೇಳ್ತಾರೆ. ದೇವಮಾನವರು ಯಾರಿದ್ದಾರೆ ನಮಗ್ ಗೊತ್ತಿಲ್ಲ. ಅಂದ್ರೆ ದೇವತೆಗಳ ಗುಣನ ಯಾರು ಇಟ್ಕೊಂಡಿರ್ತಾರೆ ಅವರೇ ದೇವಮಾನವರು. ಅವ್ರ ಜೊತೆ ವಾಗ್ವಾದಗಳು ಶುರುವಾಗುತ್ತೆ. ಕೆಟ್ಟದಕ್ಕೂ ಒಳ್ಳೇದಕ್ಕೂ ವಾಗ್ವಾದ ನಡೆದಿತ್ತು, ಯುದ್ಧಗಳು ನಡೆದಿತ್ತು ಅನ್ನೋ ರೀತಿ ದೇವಮಾನವರ ಜೊತೆ ವಾಗ್ವಾದಗಳು ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೇಕು, ಗೊತ್ತಿಲ್ಲ ನಮಗೂ ಯಾರು ದೇವಮಾನವರು. ನನಗ್ ಗೊತ್ತಿರೋ ಹಂಗೆ ಏನು, ಯಾರು ದೇವತೆಗಳ ಗುಣಗಳನ್ನ ತತ್ವಗಳನ್ನ ಫಾಲೋ ಮಾಡ್ತಾರೆ ಅವರೇ ದೇವಮಾನವರು ಅಂತ ನಾನು ಅನ್ಕೊಂಡಿದ್ದೀನಿ. ಅದನ್ ಬಿಟ್ಟು ಬೇರೆ ಬೇರೆದ್ ಯಾವ ತರ ಇದೆಯೋ ಅರ್ಥಗಳು ನಿಮ್ಗೆ ಗೊತ್ತಿರುತ್ತೆ ತಿಳ್ಕೊಂಡಿರೋರಿಗೆ. ದೇವಮಾನವರ ಜೊತೆ ವಾಗ್ವಾದ, ಇದು ಸರಿ ಇಲ್ಲ, ಇದು ತಪ್ಪು ಅಂತ ವಾಗ್ವಾದ ಮಾಡೋರು. ವಾದ ಬೇರೆ, ವಾಗ್ವಾದ ಅಂದ್ರೆ ನೀನ್ ಹೇಳ್ತಾ ಇರೋದು ತಪ್ಪು, ನೀನ್ ತೋರಿಸ್ತಾ ಇರೋದು ತಪ್ಪು ದಾರಿ ಅಂತ ವಾಗ್ವಾದ ಮಾಡೋರು ಜಾಸ್ತಿ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ಮುಂದೆ ನಡೀಬೋದು. ಇನ್ನ ಮನಸ್ಸು ಚಂಚಲವಾಗುತ್ತೆ. ಹೌದು, ಮನಸ್ಸು ಚಂಚಲ ಎಲ್ಲರಿಗೂ ಆಗ್ತಾ ಇದೆ. ಎಲ್ಲರೂ ಈಗ ಎಂಥ ಪರಿಸ್ಥಿತಿ ಬದುಕ್ತಾ ಇದೀವಿ ಅಂದ್ರೆ, ಒಂದು 10 ನಿಮಿಷ ಮೆಡಿಟೇಷನ್ ಮಾಡೋಣ ಅಂದ್ರೆ ಆಗೋದೇ ಇಲ್ಲ. ಕುತ್ಕೊಂಡು ತಲೆನಲ್ಲಿ 108 ಯೋಚನೆಗಳು ಬಂದ್ಬಿಡುತ್ತೆ. ಅದಕ್ಕೆ ಜ್ಞಾನಿಗಳು ಏನ್ ಮಾಡಿದ್ರು, ಬೆಳಗಿನ ಜಾವ ಮೆಡಿಟೇಷನ್ ಮಾಡಿ ಅಂತ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ರು. 3:30ಯಿಂದ ಒಂದು 5:30 6 ಗಂಟೆ ತನಕ ಮೆಡಿಟೇಷನ್ ಮಾಡಿ ಅಂತ ಹೇಳಿದ್ರು. ಕಾರಣ, ಯಾವುದೇ ಪ್ರಾಣಿಗಳ ಶಬ್ದ ಅನ್ನೋದಿರೋದಿಲ್ಲ, ನೇಚರಲ್ಲಿ ಯಾವುದೇ ರೀತಿ ಸೌಂಡ್ ಅನ್ನೋದಿರೋದಿಲ್ಲ. ಅದಕ್ಕೆ ಅದನ್ನ ಬ್ರಹ್ಮ ಮುಹೂರ್ತ ಅಂತ ಕರೆದ್ರು. ಆ ಟೈಮ್ನಲ್ಲಿ ಮೆಡಿಟೇಷನ್ ಮಾಡಿ ಡಿಸ್ಟರ್ಬೆನ್ಸ್ ಅನ್ನೋದು ಇರೋದಿಲ್ಲ ಅಂತ ಹೇಳಿದ್ರು. ಆ ಟೈಮ್ನಲ್ಲಿ ಮಾಡಿದ್ರು ಮನಸ್ಸು 108 ಯೋಚನೆಗಳಲ್ಲಿ ಇರೋದ್ರಿಂದ ಮನಸ್ಸು ಚಂಚಲತೆ ಕಡೆಗೆ ಹೋಗುತ್ತೆ ಹೊರತು ನಾವು ಮಾಡ್ಬೇಕಾಗಿರೋ ಸಾಧನೆ ಕಡೆ ಹೋಗೋದಿಲ್ಲ. ಕಾರಣ, ಮನಸ್ಸು ಚಂಚಲತೆಯಲ್ಲಿ ಇದ್ದೇ ಇರುತ್ತೆ. ಅಯ್ಯೋ ಏನ್ ಮಾಡ್ಬೇಕು, ಯೋಚನೆಗಳು ಕಾಡ್ತಾ ಇರುತ್ತೆ. ಇಲ್ಲ ಒಂದಲ್ಲ ಒಂದು ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ ನೇಚರಲ್ಲಿ. ಈಗ ನಾಯಿ ಸೌಂಡ್ ಆಗಿರ್ಬೋದು, ಇನ್ನು ಹೊರಗಡೆ ಬೇರೆ ಗಾಡಿಗಳ ಸೌಂಡ್ ಆಗಿರ್ಬೋದು, ಇಲ್ಲ ಪಕ್ಷಿಗಳ ಸೌಂಡ್, ಇದೆಲ್ಲ ಇದ್ದೇ ಇರೋದ್ರಿಂದ ಮನಸ್ಸು ಚಂಚಲತೆ. ಇನ್ನ ಮನೆಯಲ್ಲಿ ಅದು ಇದು ಅಶಾಂತಿ ಅದೆಲ್ಲ ಇದ್ದೇ ಇರುತ್ತಲ್ಲ, ನೋವುಗಳು, ಕಷ್ಟ, ಇದೆಲ್ಲದ್ರಿಂದ ಒಟ್ಟಿನಲ್ಲಿ ಮನಸ್ಸು ಚಂಚಲವಾಗುತ್ತೆ ಅಂದ್ರಲ್ಲ, ನೂರಾರು ಕಾರಣಗಳಿಂದ ಮನಸ್ಸು ಅನ್ನೋದು ನಮ್ಮ ಕಂಟ್ರೋಲನ್ನ ಬಿಟ್ಟು ಹೋಗುತ್ತೆ. ಅದು ಇವತ್ತು ನಡೀತಾ ಇದೆ. ಹೌದು, ಅದು ಸತ್ಯನೇ. ಇನ್ನು ನೆಕ್ಸ್ಟ್ ಪಾಯಿಂಟ್ ಇವ್ರು ಹೇಳ್ತಾರೆ, ಕಾಮಕ್ರೋಧ ಜನರಲ್ಲಿ ಹೆಚ್ಚುತ್ತೆ. ಹೌದು, ಕೋಪ ಅನ್ನೋದು ಈಸಿಯಾಗಿ ಮನುಷ್ಯರಿಗೆ ಬರುತ್ತೆ. ಕಾಮ ಅನ್ನೋದು ಜಾಸ್ತಿ ಆಗುತ್ತೆ, ಜೊತೆ ಈ ಕ್ರೋಧ ಅನ್ನೋದು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಕೋಪ ಮಾಡ್ಕೊಳ್ತಾ ಹೋಗ್ತೀವಿ. ಆ ಕೋಪದಿಂದ ಅನಾಹುತಗಳು ಸಂಭವಿಸುತ್ತೆ. ಕೆಟ್ಟದು ಆಗ್ಬೋದು, ಜಾಸ್ತಿ ಕೆಟ್ಟದೇ ಆಗೋದು ಕೋಪದಿಂದ. ಕೋಪ ಬಿಟ್ಬಿಡಿ ಅಂತ ಹೇಳ್ತಾರೆ, ಬಿಡೋದಕ್ಕಾಗೋದೇ ಇಲ್ಲ ಅಲ್ಲ. ಉಪ್ಪು ಹುಳಿ ಖಾರ ತಿನ್ನೋರು ಕೋಪ ಇದ್ದೇ ಇರುತ್ತೆ ಅಂತ ಇನ್ನೊಬ್ರು ಹೇಳ್ಬಿಟ್ರು. ಅದೇ ರೀತಿ ಇವತ್ತು ಆ ಕ್ರೋಧದಿಂದ ಜೀವನಾನೇ ಹಾಳಾಗೋಗುತ್ತೆ ಎಷ್ಟೋ ಜನಕ್ಕೆ. ಅದನ್ನೇ ಇವರು ಬರೆದ್ರು, ಕಾಮ ಕ್ರೋಧ ಮನುಷ್ಯರಲ್ಲಿ ಹೆಚ್ಚುತ್ತಾ ಹೋಗುತ್ತೆ. ಸಣ್ಣ ಸಣ್ಣ ಕೋಪದಿಂದ ಹೊಡೆದಾಟಗಳು ಹೆಂಗೆ ಹೆಂಗ್ ಆಗ್ತಾ ಇದೆ. 108 ಕೇಸ್ಗಳು ಡೈಲಿ ಪೊಲೀಸ್ ಸ್ಟೇಷನ್ ಅಲ್ಲಿ, ಕೋರ್ಟ್ಗಳಲ್ಲಿ ನೋಡ್ತಾನೆ ಇರ್ತೀವಿ. ಕಾರಣ ಕೋಪ, ಒಂದು ಸಣ್ಣ ವಿಷಯಕ್ಕೆ ಕೋಪ. ರೀಸೆಂಟ್ ಆಗಿ ನೀವು ವಿಡಿಯೋಗಳು ನೋಡ್ತಾನೆ ಇರ್ತೀರಾ, ರೀಲ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಬರ್ತಾ ಇರುತ್ತೆ. ಕಾರಲ್ಲಿ ಹೋಗ್ತಾ ಇರೋನು ಹ್ಯಾಂಡ್ ಸಿಗ್ನಲ್ ತೋರಿಸ್ತಿಲ್ಲ ಅಂತ ಅವನ ಮೇಲೆ ಕೋಪ ಮಾಡ್ಕೊಂಡು ಹೋಗಿ ಹೊಡಿಯೋದು. ಇನ್ನೊಬ್ಬ ಯಾರೋ ಏನೋ ಸುಮ್ನೆ ನಕ್ಬಿಟ್ಟ ನಾನು ನೋಡಿ ಅಂತ ಹೋಗಿ ಕೋಪ ಮಾಡ್ಕೊಂಡ್ ಹೊಡಿಯೋದು. ಅವ್ನು ನಾನು ನೋಡ್ತಾ ಇದ್ದಾನೆ ಅಂತ ಯಾಕೆ ನಾನು ನೋಡ್ಬೇಕು ಅಂತ ಕೋಪ ಮಾಡ್ಕೊಂಡು ಇದ್ ಮಾಡೋದು. ಒಟ್ಟಿನಲ್ಲಿ ಈ ತರ ಸಣ್ಣ ಪುಟ್ಟದಕ್ಕೆಲ್ಲ ಕೋಪ ಅನ್ನೋದು ಬಂದ್ಬಿಡುತ್ತೆ. ಇನ್ನು ಕಾಮ ಅನ್ನೋದಾದ್ರೂ ಅದೇ ರೀತಿನೇ, ಎಲ್ಲದರಲ್ಲೂ ಒಂದೇ ರೀತಿ ನೋಡೋದಕ್ಕೆ ಹೋಗ್ತೀವಿ. ಆಸೆ ಅನ್ನೋದು ಮನಸ್ಸನ್ನ ಬೇರೆ ರೀತಿ ಕರ್ಕೊಂಡು ಹೊರಟೋಗುತ್ತೆ. ಅದೇ ಹೇಳಿದ್ನಲ್ಲ, ಮನಸ್ಸನ್ನ ಚಂಚಲಗೊಳಿಸುತ್ತೆ ಅಂತ. ಅದೇ ರೀತಿ ಇಲ್ಲಿ ಕಾಮ ಅನ್ನೋದು ಬೇರೆ ಲೆವೆಲ್ಗೆ ಮನುಷ್ಯನ ಟರ್ನ್ ಮಾಡಿಸ್ಬಿಡುತ್ತೆ. ಅಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ ಮನುಷ್ಯರ ಮೈಂಡಲ್ಲಿ ಅಂತಾನೆ ತಿಳಿಸಿದ್ರು. ಇನ್ಸ್ಟಾಗ್ರಾಮ್ ರೀಲ್ಸ್ ಆಗ್ಬೋದು, ಇಲ್ಲ ಬೇರೆ ಬೇರೆ ರೀಲ್ಸ್ ಆಗ್ಬೋದು, ಜನಕ್ಕೆ ಮೈಂಡನ್ನ ಬೇರೆ ರೀತಿ ಡೈವರ್ಷನ್ ಮಾಡೋದಕ್ಕೆ ಎಷ್ಟೆಷ್ಟೋ ಜನ ಇನ್ಫ್ಲೂಯೆನ್ಸರ್ ಉಟ್ಕೊಂಡ್ಬಿಟ್ಟಿದ್ದಾರೆ. ಅವರಿಂದ ಇದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನ ನೆಕ್ಸ್ಟ್ ಪಾಯಿಂಟ್ ಹೇಳ್ತಾರೆ, ದುಡ್ಡು ಮತ್ತೆ ಅಧಿಕಾರದ ಮದ ಜನರಲ್ಲಿ ಹೆಚ್ಚುತ್ತೆ. ಅಧಿಕಾರಿಗಳು ಅಧಿಕಾರದ ಮದ ಹೆಚ್ಚುತ್ತೆ ಅಂತ ತಿಳಿಸಿದ್ರು. ದುಡ್ಡಿರೋರಿಗೆ ಮದ ಹೆಚ್ಚುತ್ತೆ. ದುಡ್ಡಿರೋರು ಮದ ಮೊದ್ಲಿಂದನೂ ಇದೆ ಬಿಡಿ, ಜಾಸ್ತಿ ದುಡ್ಡಿರೋರು ಅಂತ ಇನ್ನ ಜಾಸ್ತಿನೇ ಇರುತ್ತೆ. ಇನ್ನ ಅಧಿಕಾರಿಗಳಿಗೆ ಮದ ಹೆಚ್ಚುತ್ತೆ ಅಂತ ಹೇಳಿದ್ರೆ ಕೆಲವೊಬ್ರು ನೋಡ್ಬೋದು, ನಾನು ಅಧಿಕಾರದಲ್ಲಿ ಇದ್ದೀನಿ ಅಂತ ಸಿಕ್ ಸಿಕ್ಕವ್ರಿಗೆಲ್ಲ ಹೊಡೆಯೋದು, ಸಿಕ್ ಸಿಕ್ಕವ್ರಿಗೆಲ್ಲ ಬೈಯೋದು, ಇದೆಲ್ಲ ರೀಸೆಂಟ್ ಆಗಿ ನೋಡ್ತಾ ಇದೀವಿ. ಅದೆಲ್ಲ ನಡೀತಾ ಇದೆ ಬಿಡಿ. ಅಧಿಕಾರದ ಮದ, ದುಡ್ಡಿನ ಮದ ಹೆಚ್ಚುತ್ತೆ, ಜಾಸ್ತಿ ದಿನ ಇರೋದಿಲ್ಲ. ಕೊನೆಗೆ ಏನಕ್ಕೆ ಅಂದ್ರೆ ಅಧಿಕಾರ ಆಗ್ಬೋದು, ದುಡ್ಡಾಗ್ಬೋದು, ಯಾವುದು ಶಾಶ್ವತ ಇಲ್ಲ ಅಂತಾರಲ್ಲ, ಅದು ಸತ್ಯನೇ. ಅಧಿಕಾರ ಯಾವತ್ತಿದ್ರೂ ಹೋಗೇ ಹೋಗುತ್ತೆ. ಬಟ್ ಇವಾಗ ಕಣ್ಮುಂದೆ ನೋಡ್ತಾ ಇದೀವಿ ಅಧಿಕಾರದ ಮದ ಯಾವ ಮಟ್ಟಕ್ಕೆ ಇರುತ್ತೆ ಜನರ ಮೇಲೆ ಅಂತ. ಇನ್ನು ನೆಕ್ಸ್ಟ್ ಪಾಯಿಂಟ್, ಕರ್ಮದ ಫಲಗಳು ಮುಪ್ಪಿನಲ್ಲಿ ಕಾಡುತ್ತೆ ಅಂತ ಹೇಳ್ತಾರೆ. ಒಂದು ಟೈಮ್ ಇತ್ತು, ಆಗ್ಲೇ ಕರ್ಮದ ಫಲಗಳು ಕಾಡ್ತಾ ಇದ್ವು. ಒಂದು ಟೈಮ್ ಬಂತು, ಸ್ವಲ್ಪ ದಿನಗಳಾದ್ಮೇಲೆ ಕಾಡೋದಕ್ಕೆ ಶುರು ಆಗ್ತಾ ಇದ್ವು. ಇನ್ನ ಸ್ವಲ್ಪ ಟೈಮ್ ಬಂತು, ಈಗ ಮುಪ್ಪಿನಲ್ಲಿ ಕಾಡುತ್ತೆ ಅಂತ ಹೇಳ್ತಾರೆ. ಅಂದ್ರೆ ನಾವು ಮಾಡಿದಂತ ಕರ್ಮದ ಫಲಗಳು ವಯಸ್ಸಾದ್ಮೇಲೆ ಕೊರಗುವ ಹಾಗೆ ಮಾಡುತ್ತೆ, ನಮ್ಮನ್ನ ಮೂಲೆ ಗುಂಪು ಮಾಡೋ ಅಂತ ಬರುತ್ತೆ. ಎಷ್ಟೋ ಜನಕ್ಕೆ ಅಂತ ಪರಿಸ್ಥಿತಿ ಬಂದಿರುತ್ತೆ.
ಚೆನ್ನಾಗಿದ್ದಾಗ, ವಯಸ್ಸಿದ್ದಾಗ ಮಾಡಬಾರ್ದೆಲ್ಲ ಮಾಡಿರ್ತಾರೆ. ವಯಸ್ಸಾದ್ಮೇಲೆ ನೋಡಪ್ಪ ಎಂಥ ಪರಿಸ್ಥಿತಿ ಬಂತು, ಇಲ್ಲ ಲಕ್ವ ಹೊಡಿತು, ಇಲ್ಲ ಹಾಸ್ಪಿಟಲೈಸ್ ಆದ್ರು, ಇಲ್ಲ ಯಾವುದೋ ದೊಡ್ಡ ಕಾಯಿಲೆ ಬಂತು, ಅನ್ನ ತಿನ್ನೋಂಗಿಲ್ಲ, ಊಟ ಮಾಡೋಂಗಿಲ್ಲ ಅಂತ ಪರಿಸ್ಥಿತಿ ಬಂತು. ಅದನ್ನೇ ಹೇಳಿದ್ದು, ಮಾಡಬಾರ್ದು ಮಾಡಿದ್ರೆ ಆಗಬಾರ್ದು ಆಗುತ್ತೆ ಅಂತ ಹೇಳ್ತಾರಲ್ಲ, ಅದೇ ರೀತಿ ಕರ್ಮದ ಫಲಗಳು ಮುಪ್ಪಿನಲ್ಲಿ ಕಾಡ್ತವೆ ಅಂತಾನೆ ಇವರು ಬರೆದ್ರು. ಇನ್ನ ದೇವರ ಹುಡುಕಾಟ ಶುರುವಾಗುತ್ತೆ ಅಂತ ಒಂದು ಪಾಯಿಂಟ್ ಬರೆದ್ರು. ಜನ ದೇವರನ್ನು ಹುಡುಕಾಡ್ತಾರೆ, ಎಲ್ಲಿದ್ದಾನೆ ದೇವರು, ಯಾವುದು ಸತ್ಯವಾದ ದೇವರು? ನಾವು ಕಣ್ಮುಂದೆ ನೋಡ್ತಾ ಇದ್ದೀವಪ್ಪ, ಎಲ್ಲಾ ಕಡೆ ಜನ ಹೋಗ್ತಾರೆ. ಧರ್ಮಸ್ಥಳದಲ್ಲಿದ್ದಾನ, ತಿರುಪತಿನಲ್ಲಿದ್ದಾನ, ಇಲ್ಲ ಶಿರ್ಡಿನಲ್ಲಿದ್ದಾನ, ಇಲ್ಲ ಮಂತ್ರಾಲಯದಲ್ಲಿದ್ದಾನ, ಎಲ್ಲಾ ಕಡೆ ಸುತ್ತಾರೆ. ಇನ್ನ ಬೇರೆ ಬೇರೆ ಧರ್ಮದವರು ಅವರವರ ಧರ್ಮದ ದೇವಸ್ಥಾನಗಳಲ್ಲಿ ಹೋಗಿ ದೇವರನ್ನು ಹುಡುಕಾಟ ಮಾಡೋ ಕೆಲಸ ಮಾಡ್ತಾರೆ. ದೇವರು ಎಲ್ಲೂ ಕೂಡ ಸಿಗೋದಿಲ್ಲ ಅಂತ ಪರಿಸ್ಥಿತಿ ಇವತ್ತಾಗಿದೆ ಬಿಡಿ. ಅದನ್ನೇ ಇವ್ರು ಹೇಳ್ತಾರೆ, ದೇವರ ಹುಡುಕಾಟ ಶುರುವಾಗುತ್ತೆ, ಜನ ಹುಡ್ಕೋದಕ್ಕೆ ಶುರು ಮಾಡಿದ್ದಾರೆ. ಅದ್ರ ಜೊತೆ ಕಲ್ಕಿ ಭಗವಾನ್ ಬೇರೆ ನಮ್ಮಧ್ಯೆ ಇದ್ದಾರೆ, ಬದುಕ್ತಾ ಇದ್ದಾರೆ ಅಂತ ಕೆಲವಷ್ಟು ಜನ ಹೇಳ್ಬಿಟ್ರು. ಕಲ್ಕಿ ಭಗವಾನ್ನ ಹುಡ್ಕೋ ಕೆಲಸ ಎಷ್ಟೋ ಜನ ಮಾಡ್ತಾರೆ. ಇನ್ನ ಎಷ್ಟೋ ಜನ ನಾನೇ ಕಲ್ಕಿ ಭಗವಾನ್ ಅಂತ ಹೇಳ್ಬಿಟ್ರು. ಅವ್ರು ಬರೋ ಟೈಮಿಗೆ ಬರ್ತಾರೆ ಬಿಡಿ, ಜ್ಞಾನಿಗಳು ತಿಳಿಸಿದ್ರು. ನಾನು ಅವ್ರ ಜೊತೆ ಎಲ್ಲ ಮಾತಾಡದೆ ಎಷ್ಟೆಷ್ಟೋ ವಿಡಿಯೋಗಳನ್ನ ಮಾಡಿದ್ದೀವಿ. ಬರೋ ಟೈಮಿಗೆ ಬರ್ತಾರೆ, ಎಲ್ಲೋ ಒಂದು ಕಡೆ ಅವ್ರು ಏನ್ ಮಾಡ್ಬೇಕು ಮಾಡ್ತಾ ಇರ್ತಾರೆ, ಧರ್ಮದ ಹಾದಿ ಜನರು ತೋರಿಸ್ತಾ ಇರ್ತಾರೆ ಅಂತ ಹೇಳಿದ್ರು. ಈಗ ಕಲ್ಕಿ ಭಗವಾನ್ನ ಹುಡುಕೋ ಕೆಲಸ ಎಷ್ಟು ಜನ ಮಾಡ್ತಾ ಇದಾರೆ ಅಂದ್ರೆ ದೇವರ ಹುಡುಕಾಟ ಶುರುವಾಗುತ್ತೆ ಅಂತ ಹೇಳಿದ್ದು ಈಗ ಸತ್ಯ ಆಗ್ತಾ ಇದೆ. ಒಟ್ನಲ್ಲಿ ಇಂಥ ವಿಷಯಗಳು ನಾವು ಅರ್ಥ ಮಾಡ್ಕೋಬೇಕಲ್ಲ. ಇದನ್ನ ಮೊದಲೇ ತಿಳಿಸಿದ್ರು ಅವರು, ಈ ರೀತಿ ನಡೆಯುತ್ತೆ, ನೀವ್ ಇದನ್ನ ಮಾಡ್ತೀರಾ ಅಂತ. ಅಂದ್ರೆ ನಾವು ಮಾಡ್ತಾ ಇದೀವಿ ಅಂದ್ರೆ ಅವ್ರು ತಿಳಿಸಿ ಸರಿಯಾಗಿದೆ ಅಂದ್ರೆ ಅನಾಹುತಗಳು ನಡೆಯುತ್ತೆ, ನಾವ್ ಯಾವ ದಾರಿಗೆ ಹೋಗ್ಬೇಕು ಅರ್ಥ ಮಾಡ್ಕೋಬೇಕಷ್ಟೇ. ಇವತ್ತಿನ ಪಾಯಿಂಟ್ಸ್ ರೀಕಾಲು ಒಂದ್ ರೌಂಡ್ ಮಾಡ್ಬಿಡೋಣ. ದೇವಮಾನವರ ಜೊತೆ ವಾಗ್ವಾದ ನಡೆಯುತ್ತೆ, ಹೌದು ನಡೀತಾ ಇದೆ. ಕಾಮ-ಕ್ರೋದ ಹೆಚ್ಚುತ್ತಾ ಹೋಗುತ್ತೆ, ನಡೀತಾ ಇದೆ ಅದನ್ನು ಕೂಡ. ಮನಸ್ಸು ಚಂಚಲವಾಗುತ್ತೆ, ಅದು ಕೂಡ ಆಗಿದೆ. ದುಡ್ಡು ಮತ್ತೆ ಅಧಿಕಾರದ ಮದ ಹೆಚ್ಚುತ್ತೆ, ಅದು ಕೂಡ ಆಗ್ತಾ ಇದೆ. ಕರ್ಮದ ಫಲಗಳು ಮುಪ್ಪಿನಲ್ಲಿ ಕಾಡುತ್ತೆ, ಹೌದು ಇದೆಲ್ಲ ಆಗ್ತಾ ಇದೆ. ಇನ್ನು ದೇವರ ಹುಡುಕಾಟ ಶುರುವಾಗುತ್ತೆ, ಅದು ಕೂಡ ಈಗ ಜನ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಇದೆಲ್ಲ ಕೂಡ ನಮಗೆ ದಾರಿದೀಪಗಳು. ಯಾವುದನ್ನ ಅರ್ಥ ಮಾಡ್ಕೋಬೇಕು ನಿಮಗ್ ಬಿಟ್ಟಿದ್ದು. ಹೆಂಗೆ ಅಂದ್ರೆ ಒಬ್ರಿಗಿಂತ ಒಬ್ರು ತಿಳ್ಕೊಂಡಿರೋರು ಇರ್ತೀರಾ. ಪಾಯಿಂಟ್ಸ್ ಮಾತ್ರ ಅವ್ರು ಬರ್ದಿರೋದಾಗಿದ್ರು ಅದರಲ್ಲಿ ಯಾವ ಪಾಯಿಂಟ್ಸ್ನ ನಾವು ತಗೋಬೇಕು, ಯಾವ್ದು ಸರಿ ತಪ್ಪು ಅಂತ ಯೋಚನೆ ಮಾಡೋದು ನಮ್ಮಲ್ಲೇ ಇರುತ್ತೆ. ಅರ್ಥ ಮಾಡ್ಕೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಇನ್ನ ಈ ಥರದ ಎಷ್ಟೋ ಪಾಯಿಂಟ್ಸ್ಗಳಿದೆ, ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ. ಮತ್ತೆ ಸಿಗ್ತೀನಿ. Thank you, good bye.